ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಪಚ್ಚಿ ಪುಲುಸು ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನೊಂದು ಇಪ್ಪತ್ತೈದು ಗ್ರಾಮ್ ಅಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಈ ಹುಣಸೆಹಣ್ಣು ನೆನೆ ಹಾಕಬೇಕು. ಒಂದು ಪಾತ್ರೆ ತಗೊಂಡು ಹುಣಸೆಹಣ್ಣು ಹಾಕಿ ನೀರು ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಒಂದು ಬಟ್ಲಷ್ಟು ನೀರು ಹಾಕ್ಕೊಳ್ಳೋಣ. ನಾನು ಒಂದು ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ನೆನೆಸ್ಬೇಕು. ಒಂದು ಐದು ಹತ್ತು ನಿಮಿಷದ ಮುಂಚೆ ನೆನೆಸಿದ್ರೆ ಹುಳಿ ಚೆನ್ನಾಗಿ ಹಿಂಡ್ಕೊಳ್ಬೋದು ನಾವು. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ನಾನು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಮೂರು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಸ್ಟವ್ ಮಾಡ್ತಿದ್ದೀನಿ. ಇದು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಒಂದೊಂದು ಒಂದು ಜಾಲರ ತೊಗೊಂಡಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಆಗ ಸ್ಮೋಕಿ ಫ್ಲೇವರ್ ಬರುತ್ತೆ ಪಚ್ಚಿ ಪುಲುಸಿಗೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹುರ್ಕೋಬೇಕಾಗತ್ತೆ ಇದು. ಈಗ ನಾನು ಹುರ್ಕೊಂಡಿದ್ದೀನಿ, ತೆಗಿತೀನಿ. ಈಗ ಸ್ಟವ್ ಆಫ್ ಮಾಡಿ ಸ್ಟವ್ ಆಫ್ ಮಾಡಿಬಿಟ್ಟು ತೆಗೆದ್ಬಿಡ್ತೀನಿ. ಈಗ ನಾನು ಈ ಒಣಗಿದ ಮೆಣಸಿನ್ಕಾಯಿ ಮತ್ತು ಮೆಣಸಿನ್ಕಾಯಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದರಿಂದ ಒಂದು ಹಸಿಮೆಣಸಿನ್ಕಾಯಿ ತೆಗೆದಿಟ್ಬಿಡ್ತೀನಿ. ಯಾಕಂದರೆ ಖಾರ ಕಮ್ಮಿ ಆದರೆ ಇದು ಹಾಕ್ಕೊಳ್ಬೋದು. ಖಾರ ಜಾಸ್ತಿ, ತುಂಬ ಖಾರ ಜಾಸ್ತಿ ಅದು ಹಸಿಮೆಣಸಿನ್ಕಾಯಿ ಅಲ್ವಾ, ಅದಕ್ಕೇ. ಈಗ ನಾನೇನು ಮಾಡ್ತೀನಿ, ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕಿವುಚ್ಕೊಳ್ತೀನಿ. ಇದ್ರ ಜೊತೆ ಕಲ್ಲು ಕಲ್ಲುಪ್ಪು ಹಾಕಿದ್ರೆ ಪುಲುಸಿಗೆ ಚೆನ್ನಾಗಿರುತ್ತೆ, ಪಚ್ಚಿ ಪುಲುಸಿಗೆ. ಫಸ್ಟು ಇದೆಲ್ಲ ನಾವು ಈ ಥರ ಕಿವುಚ್ಕೊಂಬಿಡೋಣ. ಘಾಟು ಹೊಡಿತಾ ಇದೆ. ಈಗ ಇದೊಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಈರುಳ್ಳಿ ಇದೆಯಲ್ಲ, ಈರುಳ್ಳಿ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಳ್ಳೋಣ. ಹಂಗೆ ಸಣ್ಣದಾಗಿ ಕಟ್ ಮಾಡ್ಕೋಬಾರ್ದು, ದಪ್ಪ ದಪ್ಪಗೆ ಕಟ್ ಮಾಡ್ಕೋಬೇಕು. ಕೊತ್ತಂಬರಿನ ಹಾಗೆ ಕಡ್ಡಿ ಹಾಗೆ ಇರಲಿ, ಚೆನ್ನಾಗಿರುತ್ತೆ ಕಡ್ಡಿ ಹಾಕಿದ್ರೆ. ಕೊತ್ತಂಬರಿನ ಕಟ್ ಮಾಡ್ಕೊಂಬಿಡ್ತಾರೆ. ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು ಕಿವುಚ್ಕೊಂಡಿದ್ನಲ್ಲ, ಅದಕ್ಕೆ ಹಾಕ್ಕೊಳ್ತೀನಿ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ.
ಇವಾಗ ಇದು ಕಿವುಚ್ಕೊಳ್ಳೋಣ. ಚೆನ್ನಾಗಿ ಕಿವುಚ್ಕೋಬೇಕು. ಈರುಳ್ಳಿ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿಬಿಡ್ಬೇಕು. ಈರುಳ್ಳಿ ಇದೆಯಲ್ಲ, ಇದೆಲ್ಲ ಹೋಳೆಲ್ಲ ಸಪ್ರೇಟ್ ಆಗಬೇಕು. ಸಾರು ಕಮ್ಮಿ ಆದಾಗ ಮತ್ತು ಮಸಾಲೆ ಸಾರೆಲ್ಲ ತಿಂದು ತಿಂದು ಬೇಜಾರಾದಾಗ ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಹುಣಸೆ ಹುಳಿ ಕಿವುಚ್ಕೊಳ್ಳೋಣ. ಈಗ ಹುಣಸೆ ಹುಳಿ ಕಿವುಚ್ಕೊಂಡಿದ್ದೀನಿ. ಹುಣಸೆನ ತೆಗೆದ್ಬಿಡೋಣ. ತೆಗೆದ್ಬಿಟ್ಟು ಇದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಈರುಳ್ಳಿ ಎಲ್ಲ ಕಿವುಚಿದೆಲ್ಲ ಈ ಹುಣಸೆ ಹುಳಿ ಇದಕ್ಕೆ ಹಾಕ್ಕೊಂಬಿಡೋಣ. ಚೆನ್ನಾಗಿ ಕೈಯಲ್ಲಿ ಚೆನ್ನಾಗಿ ಇಸ್ಬೇಕು ಈ ಥರ. ಈಗ ಮತ್ತೆ ಹುಣಸೆಹಣ್ಣು ಸ್ವಲ್ಪ ನೀರು ಹಾಕಿ, ಒಂದು ಚಿಕ್ಕ ಗ್ಲಾಸ್ ನೀರು ಹಾಕಿ ತಿರ್ಗಾ ಕಿವುಚ್ಕೊಳ್ಳೋಣ. ತಿರ್ಗಾ ಕಿವುಚ್ಕೊಂಡು ಈ ಹುಣಸೆಹಣ್ಣು ತೆಗ್ದ್ಬಿಡೋಣ. ಗೊಜ್ಜೆಲ್ಲ ಇಸ್ಕೊಂಡಿದ್ದೀನಿ ನೋಡಿ. ಇದು ನೀರು ಹಾಕಿ ನಾನು ಹುಣಸೆ ಹುಳಿ ಕಿವುಚ್ಕೊಂಡಿದ್ದೀನಿ ಸೆಕೆಂಡ್ ಟ್ರಿಪ್ ಕೂಡ. ಈಗ ನಾನು ಈ ಹುಣಸೆ ಹುಳಿ ಇದಕ್ಕೆ ಹಾಕ್ಬಿಡ್ತೀನಿ. ಈಗ ನೋಡೋಣ, ಪುಲ್ಸೆಲ್ಲ ರೆಡಿ ಆಯಿತು. ಚೆನ್ನಾಗಿ ಕಿವುಚ್ಕೋಬೇಕು ಒಟ್ಟಿನಲ್ಲಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದೇ ಒಂದಿಷ್ಟು ತಗೊಂಡು ನೋಡೋಣ ಖಾರ ಇದೆಯಾ ಇಲ್ವಾ ಅಂದ್ಬಿಟ್ಟು. ಹ್ಞೂ ಸ್ಮೋಕಿ ಫ್ಲೇವರ್ ಇದೆ, ಚೆನ್ನಾಗಿದೆ ಖಾರ ಖಾರವಾಗಿ. ಯಾಕಂದರೆ ಒಂದೊಂದು ಮೆಣಸಿನ್ಕಾಯಿ ಏನಾಗುತ್ತೆ ಅಂದರೆ ಒಂದು ತುಂಬ ಖಾರ ಇರುತ್ತೆ, ಎರಡು ಹಾಕಿದ್ರೂ ಸಾಕಾಗ್ಬಿಡುತ್ತೆ. ಅದು ನೋಡ್ಕೋಬೇಕು. ಅದು ಯಾವಾಗಲೂ ಎಕ್ಸ್ಟ್ರಾ ಎರಡು ಮೆಣಸಿನ್ಕಾಯಿ ಫ್ರೈ ಮಾಡ್ಕೋಬೇಕು. ಈಗ ಇದಾಗಿದೆ, ನಾನು ಸರ್ವ್ ಮಾಡ್ಕೊಳ್ತೀನಿ. ಪಚ್ಚಿ ಪುಲ್ಸು ನೋಡಿ ಎಷ್ಟು ಬೇಗ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ, ಹಪ್ಪಳ ಏನಾದರೂ ಇದ್ದರೆ ಸೈಡ್ ಡಿಶ್ಗೆ ತುಂಬ ಯಮ್ಮಿಯಾಗಿರುತ್ತೆ ತಿನ್ನೋಕ್ಕೆ.
ಪಚ್ಚಿ ಪುಲುಸು ಎಲ್ಲರಿಗೂ ಇಷ್ಟ ಆಗುತ್ತೆ. ಪ್ರೆಗ್ನೆಂಟ್ ಲೇಡಿಗಂತೂ ತುಂಬ ಇಷ್ಟ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ, ಎಂಥವ್ರಿಗೂ ಇಷ್ಟ ಆಗ್ಬಿಡುತ್ತೆ. ಸಾರು ಇಲ್ಲದೆ ಇರುವಾಗ, ಸಾರು ಕಮ್ಮಿ ಆದಾಗ, ಮತ್ತು ಏನೋ ಮಸಾಲೆ ತಿಂದು ತಿಂದು ಬೇಜಾರಾದಾಗ ಈ ಥರ ಎಲ್ಲ ಪಚ್ಚಿ ಪುಲುಸು ಮಾಡ್ಕೊಳ್ಬೋದು. ತುಂಬ ಹೆಮ್ಮೆ ಆಗಿರುತ್ತೆ. ಎಷ್ಟು ಹೆಮ್ಮೆ ಆಗಿರುತ್ತೆ ಅಂದರೆ ಒಂದು ಸತಿ ನೀವು ಟ್ರೈ ಮಾಡಿ. ಬೇಕಂದರೆ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಬೋದು. ಎಲ್ಲದಕ್ಕೂ ಒಗ್ಗರಣೆ ಹಾಕ್ಕೊಂಡೇ ತಿಂತೀವಿ ನಾವು. ಒಂದು ಈರುಳ್ಳಿ ತಗೊಂಡು ಹಾಗೆ ಕುಡಿದ್ಬಿಡ್ಬೋದು. ಅನ್ನ ಸ್ವಲ್ಪ ರಸ ಥರ ಹಾಕ್ಕೊಂಡು, ಟ್ಯಾಮ್ರಿನ್ ರಸ, ಹುಣ್ಸೆಹಣ್ಣು ರಸ ನೋಡಿ ತಗೊಂಡು ಹ್ಞೂ ಬಿಸಿ ಅನ್ನಕ್ಕೆ ಪಕ್ಕದಲ್ಲಿ ಸಣ್ಣಗೆ ಹಪ್ಪಳ ಇದ್ದರೆ ಬೇಡ, ಇಷ್ಟು ತಿನ್ನೋರು ಅಷ್ಟು ಅನ್ನ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈ ಪಚ್ಚಿ ಪುಲುಸು ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.